ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ತಾವೆಲ್ಲರೂ ಸ್ನೇಹಿತರು ನನ್ನ ಇಡುವೆ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಿ, ತುಂಬ ಧನ್ಯವಾದಗಳು. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ. ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಶುಂಠಿ ಮಾರ್ಕೆಟ್ ಬೆಲೆ ಏನಾಗಿದೆ, ಜಿಂಜರ್ ಕಾ ರೇಟ್, ಬನ್ನಿ ತಡವೇಕೆ ನೋಡೋಣ ಸ್ನೇಹಿತರೆ. ಪ್ರತಿ 100 ಕೆಜಿಗೆ ಮತ್ತು ಪ್ರತಿ 60 ಕೆಜಿಗೆ ಇವತ್ತು ಏನು ರೇಟ್ ಆಗಿದೆ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ, ಬೆಳಗಿನ ಹರಾಜದಲ್ಲಿ ಏನಾಗಿದೆ ನೋಡೋಣ ಬನ್ನಿ ತಡವೇಕೆ. 44,041 ರೂಪಾಯಿ ಕೆಜಿ, 4100 ರೂಪಾಯಿಗೆ ಒಂದು ಕುಂಟಲು. ನೋಡಿ ಸ್ನೇಹಿತರೆ, 4100 ರೂಪಾಯಿ ಅಂದರೆ ಇದು ಸ್ವಲ್ಪ ಚಿಕ್ಕ ಸೈಜು ತುಂಡಿದ್ದಿದ್ದು ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 4500 ರೂಪಾಯಿ ಒಂದು ಕುಂಟಲು. Gingerrate 4500 ಏಕ್ quintal. ನೋಡಿ ಸ್ನೇಹಿತರೆ, ಒಂದು ಕುಂಟಲ್ಗೆ ಈ ರೇಟ್ ಆಗಿದೆ ನೋಡಿ ಇವತ್ತು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 4200 ರೂಪಾಯಿಗೆ ಒಂದು ಕುಂಟಲು. ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಬೆಳಗಿನ ಹರಾಜದಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರು. ತಾವು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದು 4700 ರೂಪಾಯಿಗೆ ಒಂದು ಕುಂಟಲು ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡಿ ಸ್ನೇಹಿತರೆ. ಒಳ್ಳೆ ದಪ್ಪ ಚೆನ್ನಾಗಿ ಡ್ರೈ ಶುಂಠಿ ಇದ್ದರೆ ರೇಟ್ ಚೆನ್ನಾಗಿ ಸಿಗ್ತದೆ ಅಂತ ನಾವು ಹೇಳ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 4900 ರೂಪಾಯಿಗೆ ಒಂದು ಕುಂಟಲು, ಪ್ರತಿ ಕುಂಟಲ್ಗೆ 4900 ರೂಪಾಯಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು ತಮ್ಮೆಲ್ಲರಿಗೂ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 5100 ರೂಪಾಯಿಗೆ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ಅಂದರೆ ಚೆನ್ನಾಗಿ ದಪ್ಪ ಡ್ರೈ ಒಳ್ಳೆ ಕ್ವಾಲಿಟಿ ಇದ್ದರೆ, ದಪ್ಪ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದ್ದರೆ 5100, ಇಲ್ಲ ಸ್ವಲ್ಪ ಅದಕ್ಕೆ ಮೀಡಿಯಮ್ ಇದ್ದರೆ 4900, 4600 ಈ ರೀತಿ ನಡೀತದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ 60 ಕೆಜಿಗೆ ನೋಡೋದಾದರೆ 2100 ರೂಪಾಯಿ ತುಂಡು, ಪಕ್ಕ ತುಂಡು ತುಂಡು ಚೂರಿದ್ದಿದ್ದು 2100 ರೂಪಾಯಿ ಪ್ರತಿ 60 ಕೆಜಿಗೆ. 2600, 2750, 2900 ರೂಪಾಯಿಗೆ ಟಾಪ್ ರೇಟ್. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ವಿಶೇಷತೆ ತಮ್ಮೆಲ್ಲರಿಗೂ ಶುಂಠಿ ಮಾರ್ಕೆಟ್ ಬೆಲೆ ದಿನನಿತ್ಯ ತಮ್ಮೆಲ್ಲರಿಗೂ ಅಪ್ಲೋಡ್ ಮಾಡಿರ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ತಾವು ರೇಟ್ ತಿಳ್ಕೊಳ್ಳಿ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಮತ್ತು ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ದೀರಿ, ದಿನನಿತ್ಯ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು. Thank you.